ಶ್ರೀಮತಿ ರೇಣುಕಾ ನಾಗರಾಜ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಮಗ ಪ್ರವೀಣ್ ಚಕ್ರವರ್ತಿ, ಪತ್ರಕರ್ತರು. ಕೋಟಿ ಪದಕ್ಕೂ ಮೀರುವ ಶಕ್ತಿ ಅಮ್ಮ ಎನ್ನುವ ಪದಕ್ಕೆ ಇದೆ. ನಿಜವಾದ ಶ್ರೀಮಂತಿಕೆ ಅಮ್ಮನ ಮಡಿಲೆ. ಅಮ್ಮನ ತುತ್ತು ಸರ್ವ ಅಧಿಕಾರಕ್ಕೂ ಶ್ರೇಷ್ಠವಾದದ್ದು. ನನ್ನ ತಾಯಿ ನನಗೆ ಕೊಟ್ಟ ಭಿಕ್ಷೆಯೇ ಈ ನನ್ನ ಜನುಮ. ನನ್ನ ತಾಯಿಯ ಸಂತೋಷವೇ ನನಗೆ ದೇವರು ಕೊಡುವ ವರ. ನನ್ನ ಅಮ್ಮನ ಜೀವನ ಸದಾ ನಗುನಗುತ್ತಾ ಸಾಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ. ಶ್ರೀಮತಿ ರೇಣುಕಾ ನಾಗರಾಜ್ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಮಗ ಪ್ರವೀಣ್ ಚಕ್ರವರ್ತಿ, ಪತ್ರಕರ್ತರು.